ಒಂದೊಳ್ಳೆ ಜೀವನ ಕಟ್ಕೊಳ್ಬೇಕು ಅಂತ ಮನೆ ಬಿಟ್ಟು ವಿದ್ಯಾರ್ಥಿಗಳು ಹಾಸ್ಟೆಲ್ ಸೇರಿರ್ತಾರೆ. ಆದ್ರೆ ಅದೇ ಹಾಸ್ಟೆಲ್ ಮಕ್ಕಳಿಗೆ ನರಕವಾಗಿದೆ. ವಾರ್ಡನ್ ಕಿರುಕುಳಕ್ಕೆ ಬೇಸತ್ತ ವಿದ್ಯಾರ್ಥಿನಿಯರು ಅಳಲು ತೋಡಿಕೊಂಡಿದ್ರು. ಈ ಬಗ್ಗೆ News18 ವರದಿ ಬೆನ್ನಲ್ಲೇ ಅಧಿಕಾರಿ ವಾರ್ಡನ್ ಮೇಲೆ ಕ್ರಮಕ್ಕೆ ಮುಂದಾಗಿದ್ದಾರೆ.
ಇಷ್ಟಂತ ಮಾಡ್ಬೇಕೇನ್ ಮಾಡಿ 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 ನಮಗೆ ಸಾಕಾಗೋಗೈತಿ. ಬೇರೆ ಊರಿಂದ ಇಲ್ಲಿ ಬಂದು ಓದ್ಬೇಕಂತ.
ಇದೊಂದು ಸಂಡೇ ಮಾಡಮ್ಮ, ನೆಕ್ಸ್ಟ್ ಸಂಡೇ ಬೇಡ.
ಟಾಯ್ಲೆಟ್ ಕ್ಲೀನ್ ಮಾಡಿಸಿ ಸ್ಟೂಡೆಂಟ್ಸ್ಗೆ ಕಿರುಕುಳ, ಹಾಸ್ಟೆಲ್ ವಾರ್ಡನ್ ವಿರುದ್ಧ ಗಂಭೀರ ಆರೋಪ.
ಅಂದ್ರೆ ಅವ್ರನ್ನೇ ಕರೆಸಿ ಮಾಡಿಸ್ತಾರೆ.
ದಿನ ಹಿಂಗೆ ಆದ್ರೆ ನಮ್ ಕಡೆಗ ಮಾಡಿಸ್ಬಿಡ್ತಾರ.
ಈ ದೃಶ್ಯ ಒಂದ್ಸಾರಿ ನೋಡ್ಬಿಡಿ, ಒಲ್ಲದ ಮನಸ್ಸಿನಿಂದ ಮಕ್ಕಳು ಅದ್ಹೇಗೆ ಟಾಯ್ಲೆಟ್ ಕ್ಲೀನ್ ಮಾಡ್ತಿದ್ದಾರೆ ಅಂತ. ತಂದೆ ತಾಯಿ ಮಕ್ಕಳು ಓದ್ಲಿ ಅಂತ ಹಾಸ್ಟೆಲ್ಗೆ ಕಳಿಸಿದ್ರೆ ಹಾಸ್ಟೆಲ್ ವಾರ್ಡನ್ ಕ್ಲೀನಿಂಗ್ ಕೆಲಸ ಮಾಡಿಸ್ತಿದ್ದಾರೆ.
ಇಷ್ಟಂತ ಮಾಡ್ಬೇಕೇನ್ ಮಾಡಿ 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 ನಮಗೆ ಸಾಕಾಗೋಗೈತಿ.
ಹಾಸ್ಟೆಲ್ನೂ ನಾವೇ ಕ್ಲೀನ್ ಮಾಡ್ಬೇಕು, ಓದೋದಕ್ಕೂ ಬಿಡಲ್ಲ, ಸರಿಯಾಗಿ ಊಟ ಮಾಡೋದಕ್ಕೂ ಬಿಡಲ್ಲ ಸರ್ ಅಂತ ಅಳಲು ತೋಡಿಕೊಳ್ತಿದ್ದಾರೆ ಸ್ಟೂಡೆಂಟ್ಸ್.
ಬೇರೆ ಊರಿಂದ ಇಲ್ಲಿ ಬಂದು ಓದ್ಬೇಕಂತ.
ರಾಯಚೂರು ಜಿಲ್ಲೆ ಮಾನ್ವಿಯ ಬಿಸಿಎಂ ಹಾಸ್ಟೆಲ್ ವಾರ್ಡನ್ ರಜಿಯಾ ಸುಲ್ತಾನ್ ಮೇಲೆ ಈ ಗಂಭೀರ ಆರೋಪ ಕೇಳಿಬಂದಿದೆ.
ಅವ್ನ ನೋಡಕ ಓದೋದ್ ಬಿಟ್ಟು ಎಲ್ಲ ಬಿಟ್ಟು ಇದನ್ನ ಮಾಡಂಗ ಆಗ್ಯದ ನೋಡಕ್ಕ. ಮನ್ಯಾಗ ಅದಕ್ ಕಳ್ಸಿರ್ತಾರ ನಮ್ಮ ಮನ್ಯಾಗ.
ಅಂದ್ರೆ ಅವ್ರನ್ನೇ ಕರೆಸಿ ಮಾಡಿಸ್ತಾರೆ.
ನೂರಾರು ಕನಸು ಕಟ್ಕೊಂಡು ಬಂದಿರುವಂತಹ ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಅವಕಾಶವನ್ನ ಮಾಡಿಕೊಡೋದು ವಾರ್ಡನ್ ಕರ್ತವ್ಯ. ಆದ್ರೆ ಈ ರಜಿಯಾ ಸುಲ್ತಾನ್ ಮಾಡಬೇಕಾದ ಕೆಲಸ ಬಿಟ್ಟು ಮಾಡಬಾರದನ್ನೇ ಮಾಡ್ತಿದ್ದಾರಂತೆ. ಹಾಸ್ಟೆಲ್ ನಿರ್ವಹಣೆಗೆ ಅಂತಾನೆ ಹಣ ಇದ್ರೂ ಸಿಬ್ಬಂದಿಯನ್ನ ಇಟ್ಕೊಳ್ದೆ ಎಲ್ಲಾ ಕೆಲಸವನ್ನ ವಿದ್ಯಾರ್ಥಿನಿಯರಿಂದಲೇ ಮಾಡಿಸ್ತಿದ್ದಾರಂತೆ. ವಾರ್ಡನ್ ಕಿರುಕುಳಕ್ಕೆ ಬೇಸತ್ತ ವಿದ್ಯಾರ್ಥಿಗಳು ರಜಿಯಾರಿಂದ ಮುಕ್ತಿ ಕೊಡಿಸಿ ಅಂತ ಜಿಲ್ಲಾ ತಾಲೂಕು ಅಧಿಕಾರಿಗಳಿಗೆ ಪತ್ರ ಬರೆದು ಮನವಿ ಮಾಡಿಕೊಂಡಿದ್ದಾರೆ. ಇಲ್ಲಿ ನರಕ ಯಾತನೆ ಅನುಭವಿಸ್ತಿದ್ದೀವಿ ಅಂತ ಅಳಲು ತೋಡಿಕೊಂಡಿದ್ದಾರೆ.
ಕೂಡ ನಮ್ ಕುಡ್ಗೆ ತೊಳಸ್ತಾರೆ. ಮತ್ತೆ ಯಾವಾಗ್ಲೂ ಗಲೀಜಾದಂಗೆಲ್ಲ ನಾವೇ ತೊಳಿಬೇಕು. ಓದಕ್ ಕುಂತ್ರೆ ಮತ್ತೆ ಕರ್ದು ಕಳ್ಸಿ ಮತ್ತೆ ನಮ್ ಕುಡ್ಗೆನೆ ತೊಳಸ್ತಾರ. ಇವೆಲ್ಲ ಮಾಡ್ತಾರ. ನಾವು ಓದ್ಕೆದ ಯಾವಾಗ ಟೆಸ್ಟನ್ನು ಇಟ್ಟಿರ್ತಾರ. ಇಟ್ರು ನಾವ್ ಇಲ್ಲಿ ಓದ್ಕೋಬೇಕಂತ ಬಂದ್ರು ಅಪ್ಪ ಅಮ್ಮ ಎದಕ್ ಕಳಿಸ್ತಾರ ನಮ್ಗೆ ಕೇಳಿದ್ರು ನಮ್ಗೆ ಅಂತಾರ, ಏನ್ ಕೆಲ್ಸನೇ ಮಾಡಲ್ಲ, ಓದೋ ಇಟ್ಕೊಂಡು ಇದೇ ದಾದ ಮಾಡ್ರಿ ಅಂತ ನಮ್ಗೆ ಬೈತಾರೆ ತಿರ್ಗಿ. ಅದಕ್ಕೆ ನಾವು ತುಂಬಾ ಕಷ್ಟ ಅನ್ಭವ್ಸಕತ್ತೀವಿ.
News18 ವರದಿ ಬೆನ್ನಲ್ಲೇ ಅಧಿಕಾರಿಗಳು ಅಲರ್ಟ್. ಹಾಸ್ಟೆಲ್ಗೆ ತಾಲೂಕಾಧಿಕಾರಿ ಭೇಟಿ, ಪರಿಶೀಲನೆ.
ಆ ರೀತಿ ಏನಾದ್ರೂ ಆಗಿದ್ರೆ ಅಂತ ನಿಲಯ ಪಾಲಕರು ಏನಿರ್ತಾರೆ ಅವ್ರ ಮೇಲೆ ನಾವು ಸೂಕ್ತ ಕ್ರಮ ವಹಿಸ್ತೀವಿ.
ಬಿಸಿಎಂ ಹಾಸ್ಟೆಲ್ ಅವ್ಯವಸ್ಥೆ ಬಗ್ಗೆ ನಿಮ್ಮ News18 ವರದಿಯನ್ನ ಮಾಡ್ತಿದ್ದಂತೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ತಾಲೂಕಾಧಿಕಾರಿ ಹಾಸ್ಟೆಲ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಬಗ್ಗೆ News18ಗೆ ಜಿಲ್ಲಾ ಬಿಸಿಎಂ ಅಧಿಕಾರಿ ಅಶೋಕ್ ಮಾಹಿತಿಯನ್ನ ನೀಡಿದ್ದಾರೆ. ತಪ್ಪಾಗಿದ್ರೆ ವಾರ್ಡನ್ ವಿರುದ್ಧ ಕ್ರಮ ಕೈಗೊಳ್ತೀವಿ, ಜೊತೆಗೆ ನಾಳೆ ನಾನೇ ಖುದ್ದಾಗಿ ಭೇಟಿ ನೀಡ್ತೇನೆ ಅಂತ ಭರವಸೆ ನೀಡಿದ್ದಾರೆ.
ನಾನು ಮಂಡೇ ನಾನು ಖುದ್ದ ಹೋಗಿ ಅಲ್ಲಿ ಏನಾಗಿದೆ ಅನ್ನುವಂಥದ್ದನ್ನ ತಿಳ್ಕೊಂಡು ನಿಜವಾಗ್ಲೂ ಈ ರೀತಿಯಾಗಿ ಆಗಿರುವಂಥದ್ದು ಈಗ ನೀವು ಹೇಳಿರೋದ್ರ ಮುಖಾಂತರ ಗೊತ್ತಾಗ್ತಾ ಇದೆ.
Yes sir.
ನಾನು ಅವ್ರ ವಿರುದ್ಧ ಕ್ರಮ ಅಂತೂ ವಹಿಸ್ತೇನೆ. ತಪ್ಪುಗಳಾಗಿದ್ರೆ ಆ ತಪ್ಪುಗಳನ್ನ ನಾನು ಅವರ ಪರವಾಗಿ ಆ ಥರದ್ದು ಏನೂ ಇಲ್ಲ. ಏನು ತಪ್ಪಾಗಿದೆ ಅದಕ್ಕೆ ಏನು ಕ್ರಮ ವಹಿಸ್ಬೇಕು ಅದನ್ನ ನಾನು ಕ್ರಮ ವಹಿಸದೆ ಅಂತೂ ಬಿಡಲ್ಲ.
ಬಡ ಮತ್ತು ಮಧ್ಯಮ ವರ್ಗದ ಮಕ್ಕಳ ಬಾಳಿಗೆ ವಸತಿ ನಿಲಯಗಳು ಬೆಳಕಾಗಿವೆ. ಆದ್ರೆ ವಾರ್ಡನ್ಗಳ ಬೇಜವಾಬ್ದಾರಿಯಿಂದ ವಿದ್ಯಾರ್ಥಿಗಳ ಭವಿಷ್ಯ ಕತ್ತಲಾಗಬಾರದು ಅನ್ನೋದು News18 ಕಳಕಳಿ. ವಿಶ್ವನಾಥ್ ಹೂಗಾರ್, News18 Raichur.